ನಮಸ್ಕಾರ. ಶ್ರೀ ಕೃಷ್ಣಾವತಾರದ ಮುಂದುವರೆದ ಭಾಗ. ಪೂತನಿಯ ಸಂಹಾರ. ನಂದಗೋಪನು ಚಿಂತಿಸುತ್ತಾ ಗೋಕುಲಕ್ಕೆ ಬರುತ್ತಿರುವಾಗಲೇ ಕಂಸನಿಂದ ಕಳುಹಿಸಲ್ಪಟ್ಟ ಪೂತನಿ ಎಂಬ ರಕ್ಕಸಿಯು ಪ್ರವೇಶಿಸಿದ್ದಳು. ಅವಳು ಪುರ ಗ್ರಾಮಗಳನ್ನು ಹೊಕ್ಕು ಅಲ್ಲಿದ್ದ ಶಿಶುಗಳನ್ನು ಸಂಹರಿಸುತ್ತಾ ಆಕಾಶದಿಂದ ಹಾರಿ ಬಂದಿದ್ದಳು. ಮಾಯೆಯಿಂದ ತನ್ನ ರಾಕ್ಷಸ ರೂಪವನ್ನು ಅಡಗಿಸಿ ಸುಂದರ ರೂಪವನ್ನು ಧರಿಸಿ ತರುಣಿಯಾಗಿ ಪ್ರಜೆಗಳ ಮನಸ್ಸನ್ನು ಸೆಳೆದಿದ್ದಳು. ಅವಳ ತುರುಬಿನಲ್ಲಿಯ ಮಲ್ಲಿಗೆಯ ಹೂವುಗಳು ಘಮಘಮಿಸುತ್ತಿದ್ದವು. ಅವಳ ಕಟಿ ಪ್ರದೇಶ ಸಿಂಹದಂತೆ ಸಣ್ಣಾಗಿತ್ತು. ಬಳಕುವ ನಡುವಿನಲ್ಲಿ ಒಡ್ಯಾಣವಿತ್ತು. ಮೈಮೇಲಿನ ಪೀತಾಂಬರ ಝಗಝಗಿಸುತ್ತಿತ್ತು. ಕಿವಿಯಲ್ಲಿನ ಬೆಂಡೋಲೆ ಹಾಗೂ ಜೋತು ಬಿಟ್ಟ ಲೋಲಕಗಳು ಆಕರ್ಷಕವಾಗಿದ್ದವು. ಕಿರುನಗೆಯನ್ನು ಬೀರುತ್ತಾ ಕಡೆಗಣ್ಣಿನ ನೋಟದಿಂದ ಗೋಪರನ್ನು ಮರಳು ಮಾಡಿದಳು. ಇವಳ ಕಾಪಟ್ಯವನ್ನು ಅರಿಯದೆ ಯಶೋದೆ ನೋಡುತ್ತಾ ನಿಂತಿದ್ದಳು. ಪೂತನಿಯು ಮಲಗಿದ್ದ ಹಾವನ್ನು ಹಗ್ಗವೆಂದು ಭಾವಿಸಿ ಹಿಡಿದಂತೆ ಯಶೋದೆಯ ಶಿಶುವನ್ನು ಹಿಡಿದು ಮೊಲೆಯುಣಿಸತೊಡಗಿದಳು. ಹೊರಗೆ ನಗೆ, ಒಳಗೆ ಬಲು ಹಗೆಯ ಹೊಗೆ. ಮಾರಿಗೆ ಔತಣ ಕೊಟ್ಟಂತಾಯಿತು. ಕೂಸು ಅವಳ ಎರಡು ಮೊಲೆಗಳನ್ನು ಗಟ್ಟಿಯಾಗಿ ಹಿಡಿದು ಬಡಿದೆ ಪೀಡಿಸಿ ಪೀಡಿಸಿ ಮೊಲೆಯ ಹಾಲನ್ನು ಕುಡಿಯುವ ಜೊತೆಗೆ ಅವಳ ಪ್ರಾಣವನ್ನು ಹೀರಿಬಿಟ್ಟಿತು. ಅವಳು ಬಿಡೋ ಬಿಡೋ ಎಂದು ಆ ಕೂಸನ್ನು ನೂಕಿದಳು. ಆದರೆ ಅದು ಅವಳನ್ನು ಕೊಂದು ಅವಳ ಎದೆಯ ಮೇಲೆ ಆಡತೊಡಗಿತು. ಸ್ವಲ್ಪ ಹೊತ್ತಿನಲ್ಲಿ ಆ ರಕ್ಕಸಿಯು ತನ್ನ ಮೂಲ ರೂಪ ತೋರಿಸಿದಳು. ಸಾಯುವ ಸಮಯದಲ್ಲಿ ಚಟಪಟ ಕಾಲು ಕೈಗಳನ್ನು ನೆಲಕ್ಕೆ ಬಡಿದಳು. ಅವಳ ಕೂಗನ್ನು ಕೇಳಿ ಜನರು ದೊಡ್ಡ ಸಿಡಿಲು ಬಿದ್ದಿರಬೇಕೆಂದು ಭಾವಿಸಿದರು. ಭೂಮಿಯು ನಡುಗಿತು. ಅವಳ ಕಣ್ಣುಗಳು ಹಾಳು ಬಾವಿ, ಹೊಟ್ಟೆ ಕೆರೆ, ಮೊಲೆಗಳು ಗಂಡಶಿಲೆ, ಅವಳ ಹಲ್ಲುಗಳೇ ರಥದ ಇರುಸು, ಕೇಶಗಳ ಹಾರಾಟ ಭಯಂಕರ. ಇಂಥ ರೂಪ ನೋಡಿ ಗೋಪಾಲಕರು ಅಂಜಿದರು. ಮುದ್ದು ಕೂಸನ್ನು ಕೆಲವು ಧೈರ್ಯಶಾಲಿಗಳಾದ ಗೋಪಿಯರು ಎತ್ತಿಕೊಂಡು ಯಶೋದೆಯ ಕೈಯಲ್ಲಿ ಕೊಟ್ಟರು. ಯಶೋಧೆ ರೋಹಿಣಿಯರು ಮಗುವಿನ ದೃಷ್ಟಿಯಾಗಬಾರದೆಂದು ಆಕಳ ಬಾಲದಿಂದ ನಿವಾಳಿಸಿದರು. ಗಂಜಲವನ್ನಿಟ್ಟರು, ರಕ್ಷೆಯನ್ನು ಮಾಡಿದರು. ಕೈಕಾಲು ತೊಳೆದು ಶುಚಿಗಳಾಗಿ ರಕ್ಷಾಸ್ತುತಿ ಮಾಡಿದರು. ನಂದಗೋಪನು ಗೋಕುಲಕ್ಕೆ ಬಂದು ನೋಡಲಾಗಿ ಅಕರಾಳ ವಿಕರಾಳವಾದ ದೊಡ್ಡ ದೇಹ ಬಿದ್ದಿತ್ತು. ವಸುದೇವನನ್ನು ನೆನೆದನು. ಅವನು ಯೋಗಿಯಾಗಿರಬೇಕೆಂದು ನಂದನು ನಂಬಿದನು. ಏಕೆಂದರೆ ವಸುದೇವನು ಹೇಳಿದಂತೆ ಅನಾಹುತವನ್ನು ಕಂಡನು. ಆ ಪೂತನಿಯ ದೇಹವನ್ನು ಕಡಿದು ಕಡಿದು ತುಂಡು ಮಾಡಿ ಗೋಪರು ಆ ರಾಶಿಯನ್ನು ಸುಟ್ಟು ಬಂದರು. ಪೂತನಿಯಲ್ಲಿ ಎರಡು ಜೀವಗಳಿದ್ದವು. ಊರ್ವಶಿಯ ಜೀವಕ್ಕೆ ಮೋಕ್ಷವನ್ನು, ರಕ್ಕಸಿಯ ಜೀವಕ್ಕೆ ನರಕವನ್ನಿತ್ತನು. ಶ್ರೀ ಹರಿಯಾಗಿದ್ದಾನೆಂದು ಇಲ್ಲಿಯ ರಹಸ್ಯವಾದ ಪ್ರಮೇಯ. ಬಾಲಕನು ಸುಖಿಯಾಗಿರುವುದನ್ನು ಕಂಡು ನಂದಗೋಪನು ಅವನನ್ನು ಮುದ್ದಾಡಿದನು. ದೃಷ್ಟ್ವಾ ಯಶೋಧ ಪ್ರಮುಖ ವ್ರಜಸ್ತ್ರೀಯ ಔತಾನಿಕೆ ಕರ್ಮಣೀಯ ಸಮಾಗತಾಃ.
ನಂದ ದೃಷ್ಟಾದ್ಭುತ ದರ್ಶನಾಕುಲಾಹ ಕಥಾ ಸ್ವಯಂ ವೈಶಕಟಂ ವಿಪರ್ಯಗಾತ್. ಒಂದು ದಿನ ನಂದಕುಮಾರನ ಜನ್ಮ ನಕ್ಷತ್ರವಿರಲಾಗಿ ಅವನನ್ನು ಊರ ಹೊರಗೆ ಗುಡಿಗೆ ಕರೆದುಕೊಂಡು ಗೋಪಾಲಕರು ಊರ ಮುಂದಿನ ದುರ್ಗಾವನವನ್ನು ಸೇರಿದರು. ವಾದ್ಯಗಳು ಮೊಳಗುತ್ತಿದ್ದವು, ಹಾಡುಗಳು ಕೇಳಿಬಂದವು. ನಂದಗೋಪನು ಮಗನಿಗೆ ಸ್ವಸ್ತಿ ವಾಚನ ಮಾಡಿದನು. ವಿಪ್ರರಿಗೆ ಅನ್ನ ವಸ್ತ್ರಗಳನ್ನು ನೀಡಿದನು. ಗೋಗಳನ್ನು ದಾನ ಮಾಡಿದನು. ನಿದ್ರೆಯಿಂದ ತೂಕಡಿಸುವ ಕೂಸನ್ನು ನೋಡಿ ಯಶೋದೆಯು ಒಂದು ಬಂಡೆಯ ಕೆಳಗೆ ಮಲಗಿಸಿದಳು. ಅದರಲ್ಲಿ ಕಂಸನ ಭೃತ್ಯನಾದ ಶಕಟಾಸುರನು ಸೇರಿಕೊಂಡಿದ್ದನು. ಆ ಬಂಡಿಯಲ್ಲಿ ಹಾಲಿನ ಮೊಸರಿನ ಗಡಿಗೆಗಳಿದ್ದವು. ಕೂಸು ಎಚ್ಚೆತ್ತು ಹಾಲನ್ನು ವೀಕ್ಷಿಸಿ ಅಳುತ್ತಾ ಕಾಲಿನಿಂದ ಬಂಡಿಯನ್ನು ಒದ್ದು ಹಾಕಿತು. ಅದು ಚೂರು ಚೂರಾಗಿ ಮುರಿದು ಬಿತ್ತು. ಅದರ ಜೊತೆಗೆ ಶಕಟಾಸುರನು ಆ ಕೂಸಿನ ಒದಿಕೆಯ ಪೆಟ್ಟಿನಿಂದ ಪುಡಿ ಪುಡಿಯಾಗಿ ಬಿದ್ದು ಮಣ್ಣು ಮುಕ್ಕಿದನು. ಬಂಡಿಯಲ್ಲಿಯ ಗಡಿಗೆ ಮಡಿಕೆಗಳು ಪುಡಿಪುಡಿಯಾದವು. ಎಲ್ಲರಿಗೂ ಆಶ್ಚರ್ಯವೆನಿಸಿತು. ಮನೆಗೆ ಹೋದ ಮೇಲೆ ಯಶೋದೆಯು ರಕ್ಷೆಯನ್ನಿಟ್ಟು ಗೃಹಶಾಂತಿಯನ್ನು ಮಾಡಿಸಿದಳು. ಇನ್ನೊಂದು ದಿವಸ ಯಶೋದೆಯು ಮಗನನ್ನು ತೊಡೆಯ ಮೇಲೆ ಕುಳ್ಳರಿಸಿಕೊಂಡಿದ್ದಳು ಹಾಗೂ ಲಾಲಿಸುತ್ತಿದ್ದಳು. ಇದ್ದಕ್ಕಿದ್ದಂತೆ ಕೂಸು ಭಾರವಾಗಿ ಬಿಟ್ಟಿತ್ತು. ಆದ್ದರಿಂದ ಕೂಸನ್ನು ಕೆಳಗಿಟ್ಟಳು. ಮನೆಯ ಕೆಲಸಕ್ಕೆ ಯಶೋದೆಯು ತೆರಳಿದಳು. ತೃಣಾವರ್ತನೆಂಬ ದೈತ್ಯನು ಸುಂಟರ ಗಾಳಿಯ ರೂಪದಿಂದ ಬಂದು ಅಲ್ಲಿದ್ದ ಕೂಸನ್ನು ಎತ್ತಿಕೊಂಡು ಮೇಲಕ್ಕೆ ಹಾರಿದನು. ಅವನು ಬಂದಾಗ ಗೋಕುಲ ನಿವಾಸಿಗಳ ಕಣ್ಣು ಧೂಳಿನಿಂದ ಕಾಣದಂತಾಗಿ ಅವರು ಕಂಗೆಟ್ಟರು. ಕಠೋರ ಶಬ್ದಗಳಿಂದ ದಿಗ್ಭ್ರಾಂತರಾಗಿದ್ದರು. ಮುಂದಿನ ವಸ್ತುಗಳು ಕಾಣದಂತಾಗಿದ್ದವು. ಮಗುವನ್ನು ಯಶೋದೆಯು ಕಾಣದೆ ಸತ್ತ ಕರುವನ್ನು ನೋಡಿ ಕಣ್ಣೀರು ಸುರಿಸುವ ಗೋವಿನಂತೆ ಗೋಳಿಟ್ಟಳು. ಇತರ ತರುಣಿಯರು ಕಣ್ಣೀರಿಟ್ಟು ಬೋರಾಡಿದರು. ಕೂಸು ಅಸುರನ ಕೊರಳಿಗೆ ಕೈ ಹಾಕಿತ್ತು. ಅಸುರನು ಭಾರವನ್ನು ತಾಳಲಾರದೆ ಬಿಸುಟಬೇಕೆಂದು ಎಷ್ಟು ಪ್ರಯತ್ನ ಮಾಡಿದರೂ ಆ ಕೂಸು ಅವನ ಕುತ್ತಿಗೆಯನ್ನು ಮತ್ತಿಷ್ಟು ಬಿಗಿದು ಬಿಗಿದು ಉಸಿರಾಡದಂತೆ ಮಾಡಿಬಿಟ್ಟಿತು. ಹಾಗೂ ಆ ದೈತ್ಯನನ್ನು ಒಂದು ಬಂಡೆಯ ಮೇಲೆ ಕೆಡಹಿ ತಾನು ಅವನ ಮೈ ಮೇಲೆ ಧುಮುಕಿತು. ಅಸುರನ ಸರ್ವಾಯವಯವಗಳು ಚೂರು ಚೂರಾಗಿ ಬಿದ್ದುದರಿಂದ ಅವನನ್ನು ಗೋಪವನಿತೆಯರು ನೋಡಿ ಅಂಜಿದರು. ನಂದಗೋಪನು ಅವನ ಮೇಲೆ ಆಡುತ್ತಿದ್ದ ತನ್ನ ಮಗನನ್ನು ಎತ್ತಿಕೊಂಡು ಯಶೋದೆಯ ಕೈಯಲ್ಲಿ ಕೊಟ್ಟನು. ಕೂಸನ್ನು ಕೊಲ್ಲಲು ಬಂದ ರಾಕ್ಷಸನು ತಾನೇ ತನ್ನ ಪಾಪದಿಂದ ಸತ್ತು ಹೋದನು. ಗೋಕುಲದಲ್ಲಿ ವಿಪರೀತ ಅನಾಹುತಗಳಾಗುತ್ತಿರುವುದನ್ನು ಕಂಡು ವಸುದೇವನ ಸತ್ಯವಾಣಿಯನ್ನು ಮೇಲಿಂದ ಮೇಲೆ ನೆನೆಯುತ್ತಿದ್ದನು. ವಿಷ್ಣು ಕೂಸಾಗಿದ್ದರೂ ಪೂರ್ಣ ಶಕ್ತಿಯುಳ್ಳವನು. ತರುಣನಾಗಿ ಕಂಡಾಗಲೂ ಅಷ್ಟೇ ಶಕ್ತಿ ಇದ್ದುದರಿಂದ ಮನುಷ್ಯನ ಹೋಲಿಕೆಯನ್ನು ಅವನಿಗೆ ಕೊಡಲಾಗದು. ಅಂತೆಯೇ ದಶ ಶಬ್ದಕ್ಕೆ ಪೂರ್ಣವೆಂದು ಅರ್ಥವಿದೆ. ಯಾವುದೇ ಅವತಾರದಲ್ಲಿಯೂ ಅವನಿಗೆ ಅವಸ್ಥೆಗಳ ಭೇದದಿಂದ ಶಕ್ತಿಯಲ್ಲಿ ಹೆಚ್ಚು ಕಡಿಮೆಯಾಗಲಾರದೆಂದು ಇಂತಹ ಬಾಲಲೀಲೆಗಳಲ್ಲಿ ಸ್ಪಷ್ಟವಾಗಿ ಕಂಡುಬರುವುದು. ಮತ್ತೊಂದು ದಿನ ಕೂಸಿಗೆ ಹಾಲು ಕುಡಿಸಲು ಕುಳಿತಿದ್ದ ಯಶೋದೆಯು ಸ್ನೇಹದಿಂದ ಹರಿದು ಹೋಗುವ ಹಾಲನ್ನು ನೋಡಿದಳು.
ಕಿರುನಗೆಯನ್ನು ಬೀರುವ ಕೂಸನ್ನು ಮುದ್ದಾಡಿ ನೋಡುತ್ತಿರಲು ಅದು ಆಕಳಿಸಿ ಆ ಎಂದು ಬಾಯಿ ತೆರೆಯಿತು. ತಾಯಿಗೆ ಕೂಸಿನ ಮುಖದಲ್ಲಿ ಬ್ರಹ್ಮಾಂಡವು ಕಂಡಿತು. ಅಲ್ಲಿ ನಕ್ಷತ್ರಗಳು, ಚಂದ್ರ, ಸೂರ್ಯರು, ಲೋಕಗಳು, ಹಗಲು ರಾತ್ರಿ, ಭೂತಗಳು, ದೇವದೈತ್ಯರು ಕಂಡರು. ಸಮುದ್ರಗಳು, ನದಿಗಳು, ಪರ್ವತಗಳನ್ನು ನೋಡಿ ಯಶೋದೆಯು ಕಣ್ಣು ಮುಚ್ಚಿ ಭಯದಿಂದ ನಡುಗಿದಳು. ಪುನಃ ನಗುತ್ತಾ ಕಣ್ತೆರೆದು ನೋಡುವ ಕುಮಾರನನ್ನು ನೋಡಿ ವಿಸ್ಮಯಗೊಂಡು ಅವನನ್ನು ತೊಡೆಯ ಮೇಲೆ ಕುಳ್ಳಿರಿಸಿ ಲಾಲಿಸಿದಳು. ಯಶೋದೆಯ ಮಗುವಿಗೆ ನಾಮಕರಣ. ಶುಕ್ಲೋ ರಕ್ತಾಸ್ಥಿತಾಪೀತ ಇದಾನೀಂ ಕೃಷ್ಣಶಾಂಗತಃ ಪ್ರಾಗಯಂ ವಾಸುದೇವಸ್ಯ ಕ್ವಚಿಜ್ಜಾತಸ್ತವಾತ್ಮಜಃ. ಯಾದವರ ಪುರೋಹಿತರಾದ ಗರ್ಗಾಚಾರ್ಯರು ವಸುದೇವನ ಪ್ರಾರ್ಥನೆಯಂತೆ ನಾಮಕರಣ ಮಾಡಲು ಬಂದರು. ರೋಹಿಣಿ ದೇವಿಯ ಕುಮಾರನು ಬೆಳ್ಳಗೆ ಇದ್ದುದರಿಂದಲೂ ಹಾಗೂ ಅಧಿಕ ಬಲಿಷ್ಠನಿದ್ದುದರಿಂದಲೂ ಬಲರಾಮ ನೆನೆಸಿಕೊಂಡನು. ಯಶೋದೆಯ ಕಂದನು ಕಪ್ಪು ಬಣ್ಣದವನಾಗಿದ್ದುದರಿಂದ ಕೃಷ್ಣ ನೆನೆಸಿಕೊಂಡನು. ಯಾದವರ ಐಕ್ಯಮತಕ್ಕೆ ಕಾರಣನಾದ್ದರಿಂದ ಸಂಕರ್ಷನೆಂದು ಕರೆಯಿಸಿಕೊಂಡನು. ಆದರೆ ಕೃಷ್ಣನೆಂದೇ ಯಾವಾಗಲೂ ಎಲ್ಲರೂ ಎರಡು ಅಕ್ಷರಗಳಿಂದ ಕೂಡಿದ ಹೆಸರಿನಿಂದ ಕರೆದರು. ಈ ಕೃಷ್ಣನು ಮೊದಲು ಶುಕ್ಲ, ಹಳದಿ, ಕೆಂಪು ಬಣ್ಣದವನಾಗಿದ್ದರೂ ಈಗ ಕೃಷ್ಣ ಬಣ್ಣದವನಾಗಿ ವಸುದೇವನ ಕುಮಾರನಾಗಿದ್ದು ನಿನ್ನ ಮಗನಾಗಿರುವನು ಎಂದು ಗಂಧರ್ವರು ನಂದಗೋಪನಿಗೆ ವಿವರಿಸಿದರು. ಅಷ್ಟೇ ಅಲ್ಲದೆ ನಿನ್ನ ಮಗನು ನಾರಾಯಣನೆಂದು ತಿಳಿ ಎಂದು ಹೇಳಿ ತಮ್ಮ ಆಶ್ರಮಕ್ಕೆ ಹೋದರು. ಕೆಲಕಾಲ ಕಳೆಯಲು ಬಲರಾಮ ಕೃಷ್ಣರು ಅಂಬೆಗಾಲಿಟ್ಟು ಸಂಚರಿಸತೊಡಗಿದರು. ಕಾಲುಗಳಲ್ಲಿಯ ಗೆಜ್ಜೆಗಳು ಘಲ್ ಘಲ್ ಎಂದು ಮೊಳಗುತ್ತಿದ್ದವು. ತಲೆಯ ಮೇಲಿನ ಗುಂಗುರು ಕೂದಲುಗಳು, ಹಣೆಯ ಮೇಲಿನ ಚಿಕ್ಕ ತಿಲಕ, ಕಣ್ಣಿನಲ್ಲಿಯ ಕಾಡಿಗೆಯಿಂದ ಕೂಡಿದ ಮುಖವನ್ನೆತ್ತಿ ನೋಡಿದರೆ ಮೋಹ ಉಂಟಾಗದಿರದು. ಎಂಜಲು ಸೆಗಣಿಗಳಲ್ಲಿ ದುಡುದುಡು ಬರುವ ಬಲರಾಮ ಕೃಷ್ಣರು ಒಮ್ಮೊಮ್ಮೆ ಅಂಜಿದವರಂತೆ ನಟಿಸಿ ತಾಯಿಯ ಬಳಿ ಅಂಬೆಗಾಲಿನಿಂದ ಓಡುತ್ತಿದ್ದರು. ತಾಯಿಯ ಮುಖವನ್ನು ಒಮ್ಮೆ ನೋಡಿ ನಕ್ಕು ಮತ್ತೆ ಮುಖ ಕೆಳಗೆ ಮಾಡಿಕೊಂಡು ಅಡಿಗೆ ಮನೆ, ಪಡಸಾಲೆ, ದನದ ಮನೆ ಎಲ್ಲ ಕಡೆಗೂ ಸಂಚರಿಸುವರು. ಒಮ್ಮೊಮ್ಮೆ ಹೆಡೆ ಎತ್ತಿ ಹಾವಿನಂತೆ ತಮ್ಮ ತಲೆಯನ್ನೆತ್ತಿ ಮೇಲೆ ನೋಡುತ್ತಿದ್ದರು. ರೋಹಿಣಿ ಯಶೋದೆಯರು ಬಲರಾಮ ಕೃಷ್ಣರನ್ನು ನೋಡುತ್ತಲಿರುವಾಗ ಅವರು ನಸುನಗುತ್ತಿದ್ದರು. ದಂತಗಳ ಕಾಂತಿಯು ತಾಯಿಗಳೀರುವರನ್ನು ಮೋಹಿಸುತ್ತಿತ್ತು. ಮನೆಗೆಲಸಗಳನ್ನು ಬದಿಗಿರಿಸಿ ಅವರಿಬ್ಬರೂ ತಮ್ಮ ಕುವರರನ್ನು ಎತ್ತಿಕೊಂಡು ಮುದ್ದಾಡುತ್ತಾ ಕುಳಿತು ಬಿಡುತ್ತಿದ್ದರು. ಇನ್ನುಳಿದ ಅವರ ಸಖಿಯರು ಅದರಲ್ಲಿ ಭಾಗವಹಿಸಿ ಅದೊಂದು ಮುದ್ದಾಡುವ ಮಹಿಳೆಯರ ಸಭೆ ಏರ್ಪಡುತ್ತಿತ್ತು. ದಿನಕ್ಕೆ ಈ ಸಭೆ ಎರಡು ಮೂರು ಬಾರಿ ಎಂದರೆ ತಪ್ಪೇನಿಲ್ಲ. ಆಕಳ ಬಳಿ ಹೋಗಬೇಡಿರಿ, ಅವು ಒದೆಯುವು. ಅಗ್ಗಿಷ್ಟಿಕೆಯನ್ನು ಮುಟ್ಟಿದರೆ ಕೈ ಸುಡುವುದು. ರಾಮ ಕೃಷ್ಣ, ನಾಯಿಗಳ ಬಾಲ ಜಗ್ಗಬೇಡಿರಿ, ಅವು ಕಚ್ಚುವವು. ಬಾವಿ ಬಳಿ ಹೋಗದಿರಿ, ಮುಳ್ಳು ಚುಚ್ಚೀತು. ಮೂಲೆಗೆ ಹೋಗಿ ಕುಳಿತರೆ ಚೇಳು ಕಚ್ಚೀತು.
ಹುತ್ತಿನ ಬಳಿ ಹೋದರೆ ಹಾವು ಬುಸುಗುಟ್ಟಿತು. ಇಲ್ಲಿ ಸೆಗಣಿ ಇದೆ, ದೂರ ಸರಿಯಿರಿ. ಅಲ್ಲಿ ದನಗಳು ಓಡಿ ಬರುತ್ತಿವೆ, ಒಂದು ಬಾಜುವಿಗೆ ನಿಲ್ಲಿರಿ. ಹೀಗೆ ಹೇಳುವುದರಲ್ಲಿ ಅವರಿಬ್ಬರು ತಾಯಂದಿರಿಗೆ ವೇಳೆ ಹೋಗುತ್ತಿತ್ತು. ಏಕೆಂದರೆ ಅಷ್ಟು ಮೋಹ ಬಲರಾಮಕೃಷ್ಣರ ಮೇಲೆ, ಅಷ್ಟೇ ದಯೆ, ಅಷ್ಟೇ ಅನುಕಂಪ, ಅಷ್ಟೇ ಹೆಮ್ಮೆ. ಆ ಇಬ್ಬರ ತಾಯಂದಿರಿಗೆ ತಮ್ಮ ಮಕ್ಕಳಿರುವರು ವಿಷ್ಣುವಿನ ಅಂಶ ಸಂಭೂತರೆಂಬುದಾಗಿತ್ತು. ಬಲರಾಮ ಕೃಷ್ಣರು ಕೆಲವು ದಿನಗಳ ನಂತರ ತಾಯಿಯ ಕೈಬಿಟ್ಟು ಎದ್ದು ನಿಂತರು. ತಪ್ಪು ಒಪ್ಪು ಹೆಜ್ಜೆಯನ್ನಿಡುತ್ತಾ ಓಡಾಡಿದರು. ಒಮ್ಮೆ ಗೋಡೆ ಹಿಡಿದುಕೊಂಡು ಸರಸರ ಓಡಾಡಿದರು. ಒಮ್ಮೊಮ್ಮೆ ಕಿಟಕಿಯಲ್ಲಿ ನಿಂತು ಕಿಲಕಿಲನೆ ನಕ್ಕು ಹಾದಿಯಲ್ಲಿ ಹೋಗುವವರನ್ನು ಕರೆಯುವರು. ಮತ್ತೊಮ್ಮೆ ತಾಯಿಯನ್ನು ಒದರುವರು. ಮತ್ತೊಮ್ಮೆ ಕಿಟಕಿಯಿಂದ ಕೆಳಗೆ ಇಳಿಸೆಂದು ಅನ್ನುವರು. ಮತ್ತೊಂದು ಕ್ಷಣ ಮೇಲೆತ್ತು ಕುಳ್ಳಿಸೆನ್ನುವರು. ದಿನಗಳೆದಂತೆ ಐದು ವರ್ಷದ ಬಾಲಕರಾದರೂ ಮಣ್ಣು ತಿನ್ನುವುದನ್ನು ಬಿಡುತ್ತಿರಲಿಲ್ಲ. ಬಲರಾಮನು ಹೇಳಿದರೆ ಬಿಟ್ಟು ಬಿಡುತ್ತಿದ್ದನು. ಅವನು ಹಿರಿಯ, ಕೃಷ್ಣ ಚಿಕ್ಕವ. ಮಣ್ಣು ತಿನ್ನುವುದೆಂದರೆ ಕೃಷ್ಣನಿಗೆ ಬಲು ಹಿಗ್ಗು. ನಿನಗೇನು ಬಡತನವೇ ಎಂದು ಯಶೋದೆ ಕೇಳುವಳು. ಮನೆಯಲ್ಲಿ ಹಾಲಿದೆ, ಮೊಸರಿದೆ, ಬೆಣ್ಣೆ ಇದೆ, ಬೇಕಾದಷ್ಟು ತಿನ್ನಲು ಬಾ, ಒಳಗೆ ಬಾ, ಮಣ್ಣೇಕೆ ತಿನ್ನುವಿ? ಇಲ್ಲಮ್ಮ, ನಾನು ತಿಂದಿಲ್ಲ, ನಮ್ಮಣ್ಣನೇ ತಿಂದನೆಂದು ಹೇಳುತ್ತಾನೆ, ಸುಳ್ಳೇಕೆ ಹೇಳುವೆ ಎಂದು ನುಡಿಯಲಾಗಿ ನಡುಗುತ್ತಾ ಕಣ್ಣನ್ನು ಪಿಳಿಪಿಳಿ ಬಿಡುತ್ತಾ ಕೃಷ್ಣನು ಹೇಳಿದನು. ನಾನು ಮಣ್ಣನ್ನು ತಿಂದಿಲ್ಲ, ಇವರೆಲ್ಲರೂ ಸುಳ್ಳೇ ಹೇಳುತ್ತಾರೆ. ನಾನು ತಿಂದಿದ್ದರೆ ವಾಸನೆ ಬರುತ್ತಿದೆ, ನಿನ್ನ ಎದುರಿಗೆ ನಿಂತಿರುವೆನು ನೋಡು. ಆ ಮಾತನ್ನು ಕೇಳಿ ಯಶೋದೆಯು ಬಾಯಿ ತೆರೆ ನೋಡುವ ಎಂದಳು. ಮನುಜ ಬಾಲಕರಂತೆ ಆಟವಾಡುವ ಕೃಷ್ಣನು ತನ್ನ ಬಾಯಿಯನ್ನು ತೆರೆದನು. ಯಶೋದೆಯು ಬ್ರಹ್ಮಾಂಡವನ್ನೇ ಕಂಡಳು. ಆಕಾಶಾದಿ ಪಂಚಮಹಾಭೂತಗಳು, ಪರ್ವತ, ನದಿ, ಸಮುದ್ರ, ದ್ವೀಪಗಳು, ಸೂರ್ಯ, ಚಂದ್ರ, ಅಗ್ನಿ, ತಾರಕೆಗಳು, ಅಹಂಕಾರ ಮಹತ್ಪ್ರಕೃತಿಗಳು, ತದಭಿಮಾನಿ ಸುರರು, ಕಾಲಕರ್ಮ ಪರಸ್ಪರ ಭಿನ್ನವಾದ ಜಂಗಮ ಸ್ಥಾವರ ಜೀವರಾಶಿಗಳು ಅಲ್ಲಿ ಅವಳ ಕಣ್ಣಿಗೆ ಕಂಡವು. ಅಷ್ಟೇಕೆ, ತನ್ನ ಮುಂದೆ ಬಾಯಿ ತೆರೆದು ನಿಂತ ಕೃಷ್ಣ ಬಾಲಕನನ್ನು ನೋಡಿ ಆಶ್ಚರ್ಯಚಕಿತಳಾಗಿ ಹೇಳತೊಡಗಿದಳು. ನಾನು ಎರಡನೆಯ ಬಾರಿ ಕೃಷ್ಣನ ಮುಖದಲ್ಲಿ ಬ್ರಹ್ಮಾಂಡವನ್ನು ಕಂಡೆನು. ಓಹೋ, ಏನಿದು ಕನಸೋ ನನಸೋ, ಶ್ರೀಹರಿಯ ಮಾಯೆಯೋ ಅಥವಾ ನನ್ನ ಬುದ್ಧಿ ಭ್ರಮೆಗೊಂಡಿತೋ? ಈ ಚಿಕ್ಕ ಬಾಲಕನಲ್ಲಿ ಇವನ ಮುಖದಲ್ಲಿ ಐವತ್ತು ಕೋಟಿ ವಿಶಾಲವಾದ ಬ್ರಹ್ಮಾಂಡವೆಲ್ಲಿ? ದೇವ, ನಿನ್ನನ್ನು ಪೂರ್ಣ ತಿಳಿಯಲು ನಾನು ಅಸಮರ್ಥಳು. ನಿನ್ನ ಚರಣಾರವಿಂದಗಳಿಗೆ ಅನೇಕ ನಮನಗಳು. ಈ ರೀತಿಯಾಗಿ ತತ್ವವನ್ನರಿತ ತಾಯಿಗೆ ಶ್ರೀಕೃಷ್ಣನು ಮೋಹವನ್ನುಂಟು ಮಾಡುವ ಒಂದು ಕಿರು ನಗೆಯನ್ನು ಬೀರಿದನು. ಕೂಡಲೇ ಅವಳು ನಾನು ನನ್ನದು ಎಂಬ ಬಂಧಕ ಶಕ್ತಿಗೆ ಒಳಗಾದಳು ಹಾಗೂ ಕೃಷ್ಣ ಎಂದು ಅವನನ್ನೆತ್ತಿ ಮೊಲೆಯುಣಿಸಿ ಮುದ್ದಾಡಿದಳು. ಈ ಪುಣ್ಯಶಾಲಿನಿಯಾದ ಯಶೋದೆ ಯಾರು? ಅವಳ ಪತಿಯಾದ ನಂದನು ಯಾರಿರಬೇಕು? ನಂದನು ಅಷ್ಟವಸುಗಳಲ್ಲಿ ದ್ರೋಣ ಎಂಬುವನಾಗಿದ್ದನು. ಅವನ ಪತ್ನಿಯೇ ಧರಾದೇವಿ, ಅವಳೇ ಯಶೋದೆಯಾಗಿದ್ದಳು. ಇವರಿಗೆ ಶ್ರೀಕೃಷ್ಣನು ಮಗನಾಗಿ ಏಕೆ ಹುಟ್ಟಿದನು?
ದಂಪತಿಗಳು ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಲು ಅವನು ಪ್ರಸನ್ನನಾದನು. ಶ್ರೀ ವಿಷ್ಣುವೇ ಮಗನಾಗಿ ಹುಟ್ಟಬೇಕೆಂದು ಬೇಡಿಕೊಂಡಿದ್ದರಿಂದ ಇಂತಹ ಸೌಭಾಗ್ಯ ಪಡೆದು ಶ್ರೀಕೃಷ್ಣನನ್ನು ಮಗನೆಂದು ಕ್ಷಣ ಕ್ಷಣಕ್ಕೆ ಮುದ್ದಾಡಿದ್ದಾರೆ. ಒಂದು ದಿವಸ ಮನೆಯ ದಾಸಿಯರೆಲ್ಲರೂ ಕೆಲಸದಲ್ಲಿ ತೊಡಗಿರುವಾಗ ಯಶೋದೆಯು ತಾನೇ ಮೊಸರನ್ನು ಕಡೆಯಲಾರಂಭಿಸಿದಳು. ಕಡೆದು ಕಡೆದು ಆಯಾಸಗೊಂಡಳು. ಕೃಷ್ಣನು ಹಾಲನ್ನುಣಿಸಲು ಕೇಳಿ ಕಡಗೋಲನ್ನೇ ಹಿಡಿದು ನಿಂತನು. ಸುಂದರನ ಮಂದಹಾಸಕ್ಕೆ ಮರುಳಾಗಿ ಅವನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮೊಲೆ ಎಣಿಸುತ್ತಿದ್ದಳು. ಅದೇ ಸಮಯದಲ್ಲಿ ಒಲೆಯ ಮೇಲಿನ ಹಾಲು ಉಕ್ಕುತ್ತಿತ್ತು. ಅದಕ್ಕೋಸ್ಕರ ಶ್ರೀಕೃಷ್ಣನನ್ನು ಕೆಳಗಿಳಿಸಿ ಓಡಿದಳು. ಕೃಷ್ಣನಿಗೆ ಕೋಪ ಬಂದಿತು. ತುಟಿಯನ್ನು ಕಡಿದನು. ಬಾಗಿಲಿಗೆ ಅನಿಕೆ ಎಂದು ಇಟ್ಟ ಕಲ್ಲನ್ನು ಎತ್ತಿಕೊಂಡು ಮೊಸರಿನ ಗಡಿಗೆಯನ್ನು ಒಡೆದನು. ಮೊಸರೆಲ್ಲ ನೆಲದ ಪಾಲಾಯಿತು. ಅದಕ್ಕೆ ಅವನು ಅಂಜಿ ಬಾಗಿಲ ಹಿಂದೆ ನಿಂತು ಬೆಣ್ಣೆ ಮುದ್ದೆಯನ್ನು ಕೈಯಲ್ಲಿ ಹಿಡಿದು ತಿನ್ನುತ್ತಿದ್ದನು. ಯಶೋದೆಯು ಒಲೆಯ ಮೇಲಿಂದ ಹಾಲನ್ನು ನೆಲದ ಮೇಲೆ ಇಟ್ಟಳು. ಬಂದು ಕೃಷ್ಣನ ಕಡೆ ನೋಡಲಾಗಿ ಮೊಸರನ್ನು ಹಾಳು ಮಾಡುತ್ತಿದ್ದನು. ಒರಳ ಮೇಲೆ ನಿಂತು ಬೆಕ್ಕುಗಳಿಗೆ ಬೆಣ್ಣೆಯನ್ನು ತಿನ್ನಿಸುತ್ತಿದ್ದನು. ಕೃಷ್ಣನ ಈ ಹಾವಳಿಯನ್ನು ನಿಲ್ಲಿಸಬೇಕೆಂದು ಕೈಯಲ್ಲಿ ಕೋಲನ್ನು ಹಿಡಿದು ಹೊಡೆಯುವಳೆಂಬಂತೆ ಕೃಷ್ಣನನ್ನು ಸಮೀಪಿಸಿದಳು. ಅವನನ್ನು ಹಿಡಿಯಲು ಹೋದಳು. ಅವಳ ತುರುಬಿನಲ್ಲಿಯ ಹೂಗಳು ಶ್ರೀಕೃಷ್ಣನ ಪಾದದ ಮೇಲೆ ಬೀಳಲಾಗಿ ಅವನು ತಾಯಿ ಶರಣಾಗತಳೆಂದು ಭಾವಿಸಿ ಓಡುವುದನ್ನು ನಿಲ್ಲಿಸಿ ಅವಳ ಕೈಯಲ್ಲಿ ಸಿಕ್ಕನು. ತಪ್ಪನ್ನು ಮಾಡಿದ್ದರಿಂದ ಅಂಜಿ ಕೈಯಿಂದ ಕಣ್ಣನ್ನು ಒರೆಸಿಕೊಳ್ಳುತ್ತಿರುವಾಗ ಹಚ್ಚಿದ ಕಾಡಿಗೆಯು ಅವನ ಕೈ ತುಂಬ ಮಸಿ ಬಡಿದಂತಾಯಿತು. ತಾಯಿಯು ಮಗುವಿಗೆ ಏನೂ ಆಗಬಾರದೆಂದು ತನ್ನ ಕೈಯಲ್ಲಿಯ ಕೋಲನ್ನು ಬಿಸಿಡಿದಳು. ಸೌಮ್ಯವಾಗಿ ಕೃಷ್ಣನಿಗೂ ಒರಳಿಗೂ ಹಗ್ಗದಿಂದ ಗಂಟು ಹಾಕಿದಳು. ಅದನ್ನು ಅವಳು ಎಳೆಯುತ್ತಾ ಹೊರಗೆ ಹೋದನು. ತಾಯಿಯು ಕಾಣದಂತಾಗಲು ಅಂಗಳದಲ್ಲಿದ್ದ ಅರ್ಜುನ ಎಂಬ ವೃಕ್ಷಗಳನ್ನು ನೋಡಿದನು. ದುರಹಂಕಾರದಿಂದ ನಾರದರ ಶಾಪಕ್ಕೆ ಗುರಿಯಾಗಿದ್ದ ನಲಕೂಬರ ಮಣಿಗ್ರೀವರೇ ವೃಕ್ಷ ಜನ್ಮವನ್ನು ತಾಳಿದ್ದರು. ಆ ಅವಳಿ ಜವಳಿ ಗಿಡಗಳ ಮಧ್ಯದಲ್ಲಿ ಕೃಷ್ಣನು ತನ್ನ ಜೊತೆಗೆ ಕಟ್ಟಿದ್ದ ಒರಳನ್ನು ತಗಲುವಂತೆ ಮಾಡಿ ಅದನ್ನು ವೇಗದಿಂದ ಸೆಳೆಯತೊಡಗಿದನು. ಅದರಿಂದ ಬೇರು ಸಹಿತವಾಗಿ ಮರಗಳು ನೆಲಕ್ಕುರುಳಿದವು. ಆ ಮರಗಳ ಹೊದರಿನಿಂದ ಅಗ್ನಿಯಂತೆ ಹೊಳೆಯುವ ಕುಬೇರನ ಕುಮಾರರು ದಿವ್ಯ ಶರೀರದಿಂದ ಹೊರಬಿದ್ದು ಶ್ರೀಕೃಷ್ಣನಿಗೆ ಬಾಗಿ ನಮಿಸಿದರು ಹಾಗೂ ಅವನನ್ನು ಪುರಾಣ ಪುರುಷ ಜಗನ್ನಿಯಾಮಕನೆಂದು ಬಹುರೀತಿಯಾಗಿ ಹೊಗಳಿದರು ಹಾಗೂ ಆ ಭಗವಂತನನ್ನು ಬೇಡಿಕೊಂಡರು. ಸ್ವಾಮಿನ್, ನಿನ್ನ ಗುಣಗಳನ್ನು ಹೇಳುವುದರಲ್ಲಿ ನಮ್ಮ ವಾಣಿಯು, ನಿನ್ನ ಕಥೆಯನ್ನು ಕೇಳುವಿಕೆಯಲ್ಲಿ ನಮ್ಮ ಕಿವಿಗಳು, ನಿನ್ನ ಪೂಜಾದಿ ಕರ್ಮಗಳಲ್ಲಿ ನಮ್ಮ ಕೈಗಳು, ನಿನ್ನ ಪಾದಗಳನ್ನು ಸ್ಮರಿಸುವುದರಲ್ಲಿ ನಮ್ಮ ಮನಸ್ಸು, ದೇವತೆಗಳಲ್ಲಿ ಶ್ರೇಷ್ಠನಾದ ನಿನ್ನನ್ನು ನಮಿಸುವ ವಿಷಯದಲ್ಲಿ ನಮ್ಮ ಶಿರಸ್ಸು, ನಿನ್ನ ಛಲ ಪ್ರತಿಮೆ ಎನಿಸಿದ ಭಕ್ತರನ್ನು ಕಂಡು ಹಿಗ್ಗುವ ವಿಷಯದಲ್ಲಿ ನಮ್ಮ ದೃಷ್ಟಿಯೂ ಇರಲಿ. ಈ ಭಕ್ತಿ ಪರವಶದ ವಚನಗಳನ್ನು ಕೇಳಿ ಶ್ರೀಕೃಷ್ಣನು ಪ್ರೀತನಾಗಿ ಮಂದಹಾಸದಿಂದ ಅವರಿಬ್ಬರಾದ ಭಕ್ತರನ್ನು ಕಂಡು, ನೀವಿಬ್ಬರೂ ನಾರದರ ಶಾಪಕ್ಕೆ ಗುರಿಯಾಗಿದ್ದಿರಿ. ಅವರು ನನ್ನ ದರ್ಶನದಿಂದ ಮುಕ್ತರಾಗಲೆಂದು ನಿಮಗೆ ಕರುಣಿಸಿದ್ದನ್ನು ನಾನು ತಿಳಿದಿರುವೆ.
ಎಂದು ಹೇಳಿದನು. ಅವರಿಬ್ಬರು ಮತ್ತೊಮ್ಮೆ ಕೃಷ್ಣನಿಗೆ ನಮಸ್ಕಾರ ಮಾಡಿ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿದರು. ಅರ್ಜುನ ವೃಕ್ಷಗಳು ಬೀಳಲಾಗಿ ಭಯಾನಕ ಶಬ್ದಗಳು ಕೇಳಿಬಂದವು. ಆದ್ದರಿಂದ ನಂದಾದಿ ಗೋಪಾಲಕರು ಓಡಿ ಬಂದರು. ಬಿದ್ದ ಮರಗಳ ಮಧ್ಯದಲ್ಲಿ ವರಳಿನಿಂದ ಸಹಿತವಾದ ಕೃಷ್ಣನನ್ನು ನೋಡಿದರು. ಇವೇಕೆ ಬಿದ್ದವು ಎಂದು ಪ್ರೇಕ್ಷಕರನ್ನು ಕೇಳಲಾಗಿ ನೆರೆದ ಬಾಲಕರು ಎರಡು ವೃಕ್ಷಗಳ ಮಧ್ಯದಲ್ಲಿ ಕಟ್ಟಿಗೆಯ ಎತ್ತರವಾದ ವರಳನ್ನು ಕೃಷ್ಣನು ಇರುಕಿಸಿದನು, ಅದಕ್ಕಾಗಿ ಅವು ಬಿದ್ದಿವೆ ಎಂದು ಹೇಳಿದರು. ಯಶೋದೆಯಿಂದ ಕೃಷ್ಣನಿಗೂ ವರಳಿಗೂ ಒಂದೇ ಹಗ್ಗದಿಂದ ಕಟ್ಟಲ್ಪಟ್ಟಿತ್ತು. ಆ ಹಗ್ಗವನ್ನು ನಂದಗೋಪನು ಬಿಚ್ಚಿದನು. ಕೃಷ್ಣನನ್ನು ಎತ್ತಿಕೊಂಡು ಯಶೋದೆಗೆ ಒಪ್ಪಿಸಿದನು. ಅವಳು ಆಶ್ಚರ್ಯದಿಂದ ನಡೆದ ಸಂಗತಿಯನ್ನು ಕೇಳಿಕೊಂಡಳು. ಕೃಷ್ಣ, ನೀನು ಚಿಕ್ಕವನಿದ್ದರೂ ನಿನ್ನ ಕೀರ್ತಿ ದೊಡ್ಡದಿದೆ ಎಂದು ಹೊಗಳಿದ ಕೂಡಲೇ ಅವನು ಕುಣಿಯುತ್ತಿದ್ದನು, ಹಾಡುತ್ತಿದ್ದನು. ಯಶೋದೆಯು ಏನಾದರೂ ಕೆಲಸವನ್ನು ಹೇಳಿದರೆ ಅವನು ಅದನ್ನು ತಪ್ಪದೇ ಮಾಡುತ್ತಿದ್ದನು. ಅವಳು ಬೇಡಿದ ಸಾಮಾನುಗಳನ್ನು ತಂದುಕೊಡುತ್ತಿದ್ದನು. ಕುಳಿತುಕೊಳ್ಳುವ ಮಣೆ, ಪಾತ್ರೆ, ಬಟ್ಟೆಗಳನ್ನು ಬೇರೊಂದು ಸ್ಥಳದಿಂದ ತರಲು ಹೇಳಿದರೆ ತೀವ್ರವಾಗಿ ಅದನ್ನು ತಂದುಕೊಡುತ್ತಿದ್ದನು. ಶ್ರೀ ಕೃಷ್ಣಾವತಾರವು ಮುಂದುವರಿಯುವುದು.